ಬಿಜೆಪಿ ಎಂ ಪಿ ಇದ್ರು, ಬಿಜೆಪಿ ಎಂ ಪಿ ಇದ್ರು.
ನಮ್ಮ ನಮ್ಮ ಡಿಸ್ಟ್ರಿಕ್ಟು
ಬಿಜೆಪಿ ಎಂ ಪಿ ಏನೇನು ಮಾಡಿದ್ರು ಕೆಲಸಗಳು, ಯಾವ ರೀತಿಯಲ್ಲಿ ಮಾಡಿದ್ರು, ಯಾವ ಥರ ಕೋಮುಗಲಭೆಗಳಿಗೆಲ್ಲ ಕೈ ಜೋಡಿಸಿದ್ರು ಅನ್ನೋದನ್ನು ಎಲ್ಲರಿಗೂ ಗೊತ್ತಿದೆ.
ಆರು ಕಾನ್ಸ್ಟಿಟ್ಯೂನ್ಸಿದು ಡಿಸ್ಟ್ರಿಕ್ಟ್ಸಲ್ಲಿ
ಎಲ್ಲರಿಗೂ ಕೆಲವರು ನನ್ನನ್ನು ಕೇಳ್ತಾರೆ, ನೀವೇ ಅಲ್ವಾ ಅವ್ರು ಮಾಡಿದ್ದು ಅಂತೇಳಿ. ಹೌದು, ನಿಜನೇ, ಸುಳ್ಳೇನಲ್ಲ.
one lakh seventy thousand
ಯಾಕಂದ್ರೆ ಎಲ್ಲರಿಗೂ ಕಣ್ಣಿಗೆ ಗೊತ್ತಿರುವಂಥ ವಿಚಾರಣೆ. ನಾವು ಇಲ್ಲ ಅಂತ ಹೇಳೋಕ್ಕಾಗುತ್ತಾ?
seven thousand seven hundred eighteen ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಸೆಂಬ್ಲಿಗೆ.
ನಾನು ಬಚ್ಚಿಟ್ಕೊಳ್ಳೋಕ್ಕಾಗುತ್ತಾ? ಮಾಡಿರೋದನ್ನ ಕಣ್ಣಿಗೆ ಇಲ್ಲ ಅಂತ ಹೇಳಿದ್ರೆ ಜನ ಉಗಿಯಲ್ವ ನಮ್ಮನ್ನ?
ಈಗ ಏನಾಗಿದೆ,
ಯಾವತ್ತು ನಾವು ಏನೇ ಮಾಡಿದ್ರು ಧೈರ್ಯವಾಗಿ ಒಪ್ಕೋಬೇಕು, ಒಪ್ಕೋಬೇಕು. ಆವತ್ತಿನ ಪರಿಸ್ಥಿತಿನಲ್ಲಿ ನಾವು ಬಿಜೆಪಿ ಪಕ್ಷವನ್ನು ನೋಡಿ ಮಾಡಿಲ್ಲ, ನಾವು ಒಂದು ವ್ಯಕ್ತಿ ವಿರೋಧವಾಗಿ ಮಾಡಬೇಕಾಯ್ತು, ಮಾಡಿಬಿಟ್ವಿ, ಏನು ಮಾಡೋಕ್ಕಾಗಿಲ್ಲ.
ಒನ್ ಲ್ಯಾಕ್ ಸೆವೆಂಟಿ ಏಟ್ thousand ಆಯಿತು ಜನವರಿಯಿಂದ. ಈಗ ಫ್ರೆಶ್ ಲಿಸ್ಟ್ ಇದೆ.
ಆವತ್ತು ಸಂದರ್ಭ ಹಂಗಿತ್ತು, ಬೇರೆ ಆಪ್ಷನ್ ಇರಲಿಲ್ಲ. ಆದ್ರಿಂದ ನೀವೇ ನೋಡಿದಿರ ಅದರ ಕ್ಯಾರೆಕ್ಟರ್ ಹೆಂಗೆ, ಏನು, ಯಾವ ಥರ ಅಂತ. ಈ ರೀತಿಯಲ್ಲಿ ಆಗ್ಬಾರ್ದು ಅಂತ ಹೇಳಿದ್ರೆ ನಮ್ಮ ಗೌತಮ್ ಅವರನ್ನ ನಾವು ಗೆಲ್ಸ್ಕೋಬೇಕು, ಶಕ್ತಿ ತುಂಬಿಸ್ಬೇಕು, ಗೌತಮ್ ಅವರನ್ನ ಎಲ್ಲರೂ ಸಪೋರ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಇವಾಗ ಇಲ್ಲಿಂದ ದುಬೈಯಲ್ಲೇ ಯಾರೋ ಒಬ್ರು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ ನಮ್ಗೆ ಇಲ್ಲಿಂದ, ಅವ್ರ ಓಟ್ ಅಲ್ಲಿದೆ, ಫ್ಲೈಟ್ ಟಿಕೆಟ್ ಹಾಕೊಂಡು ಅವ್ರು ಬರ್ಬೇಕು.
ಇದು ನಮ್ಮ ಡಿಸ್ಟ್ರಿಕ್ಟು, ಇದು ಚಿಕ್ಕಬಳ್ಳಾಪುರ.
ಫ್ಲೈಟ್ ಟಿಕೆಟು ಮಾಡೋಣ, ಅವ್ರು ಮಾಡಿ ಬಂದು ಬೆಳಗ್ಗೆ ಬಂದು ಓಟ್ ಹಾಕ್ಬಿಟ್ಟು ತಿರ್ಗಾ ಸಾಯಂಕಾಲ ಫ್ಲೈಟಲ್ಲಿ ವಾಪಸ್ ಹೋಗ್ಲಿ, ಕಳ್ಸ್ಕೊಡ್ತೀವಿ. ಸಾಯಂಕಾಲ ಫ್ಲೈಟ್ ವಾಪಸ್ ಕಳ್ಸ್ಕೊಡ್ತೀವಿ. ಆದ್ರೆ ಒಂದು ಓಟು ಮಿಸ್ ಮಾಡಬಾರ್ದು. ನಮ್ಮ ಹಕ್ಕಕ್ಕೋಸ್ಕರ, ನಮ್ಮ ಹಕ್ಕಕ್ಕೋಸ್ಕರ ಒಂದು ಓಟು ಮಿಸ್ ಮಾಡದೆ.
ಇದು ಇದರಲ್ಲೇ ಇದೆ
ಇವಾಗ ನಜೀರಣ್ಣ ಅವ್ರು ಹೇಳಿದ್ರು, ಏನ್ ಹೇಳಿದ್ರು, ಚಿಂತಾಮಣಿಲಿ ಇರ್ತಾರೆ, Mulbagal ಇರ್ತಾರೆ, ಕೋ Malur ಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ಇರ್ತಾರೆ, ಅವರೆಲ್ಲ ಓಟ್ ಇಲ್ಲಿ ಇರುತ್ತೆ, ಅವ್ರು ಅಲ್ಲಿ ಮದುವೆ ಮಾಡ್ಕೊಂಡು ಹೋಗಿರ್ತಾರೆ, ಅವ್ರನ್ನೆಲ್ಲ ಕರೆಸಿ ಓಟ್ ಹಾಕ್ಸ್ಬೇಕು ಅಂತ. ಅಂತದಂತ ಫೈಂಡ್ ಔಟ್ ಮಾಡಿ, ಅಂತ ಫೈಂಡ್ ಔಟ್ ಮಾಡಿ ಮೊದಲೇ ಇಂಟಿಮೇಟ್ ಮಾಡೋಣ.
ಟ್ವೆಂಟಿ ಟೂ ತೌಸಂಡ್ ನಮ್ಮ ಡಿಸ್ಟ್ರಿಕ್ಟಲ್ಲಿ ಕೋಲಾರ ಡಿಸ್ಟ್ರಿಕ್ಟ್.
ಅವ್ರಿಗೆಲ್ಲ ಬೇಕಾದ್ರೆ ಏನು ಓಡಕ್ಕೆ ಬರಕ್ಕೆ ಹೋಗಕ್ಕೆ ಆಗಲ್ಲ ಅಂದ್ರೆ ವೆಹಿಕಲ್ ಕಳ್ಸೋಣ ನಾವು.
ಅದೆರಡು ಬಿಟ್ಟು
ವೆಹಿಕಲ್ ಕಳಿಸಿ ಅವ್ರನ್ನ ಕರ್ಸೋಣ, ಇಲ್ಲಿ ಕರ್ಸ್ಬಿಟ್ಟು ಓಟ್ ಹಾಕ್ಸ್ಬಿಟ್ಟು ತಿರ್ಗಾ ಬೇಕಂದ್ರೆ ಕರ್ಸೋಣ ಅವ್ರನ್ನ. ಓಟು ನಮ್ಮ ಹಕ್ಕು ನಾವು ಬಿಡಬಾರ್ದು. ಆದ್ರೆ ಎಲ್ಲರಿಗೂ ನೀವು ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸಿ, ಗೌತಮ್ ಅವರನ್ನ ಗೆಲ್ಲಿಸಿ, ಈ ಕೋಲಾರ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಾಗ್ಬೋದು, ಕೋಲಾರ ಜಿಲ್ಲೆಯ ಜನತೆ ಜನಗಳ ಹಕ್ಕುಗಳನ್ನಾಗ್ಬೋದು ನಾವು ಪಡೆಯೋದಕ್ಕೆ ಅವ್ರ ಸಪೋರ್ಟು ನಮಗೂ ಬೇಕಾಗ್ತದೆ.
ಇದು ಟ್ವೆಂಟಿ ಟೂ ತೌಸಂಡ್, ಆ ಎರಡು ಕಾನ್ಸ್ಟಿಟ್ಯೂನ್ಸಿ ಫಾರ್ಟಿ ತೌಸಂಡ್ ಹಂಗಾರೆ ಅಲ್ಲಿ ಜಾಸ್ತಿ ಆಯ್ತು. ಇಲ್ಲಿ ಟ್ವೆಂಟಿ ಟೂ ಅಂದರೆ ಅಲ್ಲಿ ಜಾಸ್ತಿ ಆಯ್ತು.
ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ನಮಗೇನು ಅಡ್ಡ ಇರೋದಿಲ್ಲ, ನಮ್ದು ಕ್ಲಿಯರ್ ಆಗಿ ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದ.